ಇಲ್ಲ ಅಜೆಂಡಾದಲ್ಲಿ ಆ ರೀತಿ ಏನು ಬಂದಿಲ್ಲ ಅಡಿಷನಲ್ ಅಜೆಂಡಾದಲ್ಲಿ ಏನಾದರೂ ಬಂದರೆ ಚರ್ಚೆ ಮಾಡ್ತೀವಿ ಬಟ್ ಅಜೆಂಡಾದಲ್ಲಿ ಈಗ ಕೊಟ್ಟಿರುವ ಅಜೆಂಡಾದಲ್ಲಿ ಆ ಸಬ್ಜೆಕ್ಟ್ ಬಂದಿಲ್ಲ ಅಡಿಷನಲ್ ಯೂಶ್ವಲಿ ಅಡಿಷನಲ್ ಅಜೆಂಡಾಗಳು ಇರುತ್ತೆ ಅದರಲ್ಲಿ ಏನಾದರೂ ಬಂದರೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಇಂಟರ್ನಲ್ ಇದು ಅಪ್ರೂವಲ್ಸು ಡಿಸ್ಅಪ್ರೂವಲ್ಸು ರೆಕಮೆಂಡೇಶನ್ಸು ಎಲ್ಲ ಇಂಟರ್ನಲ್ ಇದೆ ಅಲ್ಲ ಕ್ಯಾಬಿನೆಟ್ ಹೋಗ್ಬೇಕಾದ್ರೆ ಸಂಬಂಧಪಟ್ಟ ಇಲಾಖೆಗಳ ಒಪಿನಿಯನ್ ಎಲ್ಲ ತಗೊಂಡೇ ಹೋಗ್ತಾರೆ ಸರ್ ಪ್ರಿಯಾಂಕಾ ಖರ್ಗೆ ಅವರು ಇವತ್ತು ಇನ್ನೊಂದು ಪತ್ರ ಬರ್ದಿದ್ದಾರೆ ಸರ್ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾರೆ ಕಡಿವಾಣ ಹಾಕಕ್ಕೆ ಅನ್ನುವಂಥದ್ದು ಸುತ್ತೋಲೆ ಓಡಿಸಬೇಕು ಅಂತ ಪತ್ರ ಬರೆದಿದ್ದಾರೆ ನಿಯಮ ಇದೆ ಅದನ್ನು ಚರ್ಚೆ ಮಾಡ್ಬೋದು ಕೂಡ ನೋಡಿ ಈಗಾಗಲೇ ಇದಕ್ಕೂ ಕೂಡ ಏನು ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು ಧಾರ್ಮಿಕ ಸಂಸ್ಥೆಗಳಿರ್ಬೋದು ಅಥವಾ ಬೇರೆ ಯಾವುದೇ ಖಾಸಗಿ ವಿಚಾರಕ್ಕೆ ಪರ್ಮಿಷನ್ ತೊಗೋಬೇಕು ಅಂತ ಈಗಾಗಲೇ ಇದೆ ಅದೇನು ಹೊಸದೇನಲ್ಲ ಅದನ್ನು ಎನ್ಫೋರ್ಸ್ ಮಾಡಿಲ್ಲ ಎನ್ಫೋರ್ಸ್ ಮಾಡಿಲ್ಲ ಇಲ್ಲಿವರೆಗೂ ಕೆಲವು ಸಂದರ್ಭದಲ್ಲಿ ಮಾಡಿದ್ದಾರೆ ಒಂದೇನೂ ಮಾಡಿದ್ದಾರೆ ಈಗ ಬೇರೆ ಬೇರೆ ಜಾಗಗಳನ್ನು ಎರಡು ಮೂರು ಜನ ಕೇಳ್ತಾರೆ ಒಂದೇ ಒಂದೇ ಜಾಗ ಎರಡು ಮೂರು ಜನ ಕೇಳ್ತಾರೆ ಅಂಥ ಟೈಮ್ನಲ್ಲಿ ಪೊಲೀಸ್ನವರು ಎಕ್ಸಾಮಿನ್ ಮಾಡಿ ಯಾರಿಗೂ ಒಬ್ರಿಗೆ ಪರ್ಮಿಷನ್ ಕೊಡ್ತಾರೆ ಅಥವಾ ಕೊಡೋದೇ ಇಲ್ಲ ಈ ಥರದ್ದೆಲ್ಲ ಇದೆ ರೂಲ್ಸ್ ಅಂತೂ ಇದೆ ಅದನ್ನು ನಾವು ಸೀರಿಯಸ್ ಆಗಿ ಇಂಪ್ಲಿಮೆಂಟ್ ಮಾಡಿಲ್ಲ ಈಗ ಏನು ತೀರ್ಮಾನ ತೊಗೊಳುತ್ತೆ ಕ್ಯಾಬಿನೆಟ್ರು ನೋಡಬೇಕು